ಈ ಮನೆ ಶ್ರೀ ಅಪ್ಪಣ್ಣಾಚಾರ್ಯ ಮನೆ. ಇದು ಅಪ್ಪಣ್ಣಾಚಾರ್ಯರು ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಅಂತರಂಗ ಶಿಷ್ಯಂದ್ರು. ರಾಘವೇಂದ್ರ ಸ್ವಾಮಿ ಗುರುಸ್ತೋತ್ರ ಇದೆ, ಶ್ರೀ ಪೂರ್ಣ ಬೋಧ ಗುರು ತೀರ್ಥ ಪೈರ್ದಿಪಾರ ಪೂಜ್ಯಾಯ ರಾಘವೇಂದ್ರ ಇದರ ಆ ಗುರುಸ್ತೋತ್ರವನ್ನು ಮಾಡಿದವರೇ ಅಪ್ಪಣ್ಣಾಚಾರ್ಯರು. ಆ ಗುರುಸ್ತೋತ್ರ ನಮ್ಮ ದೇವಸ್ಥಾನದಿಂದ ಪ್ರಾರಂಭ ಆಗಿದೆ. ದೇವಸ್ಥಾನ ಹೋಗಿದ್ರ ಎಲ್ಲರೂ? ಓಕೆ.
ಹಾ, ಹೋಗ್ಬೋದು.
ಅಂದರೆ ಇದು ಅಪ್ಪಣಾಚಾರ ಮುಟ್ಬಾರ್ದು ನಾವು. ಅಂದರೆ ಇದು ಅಪ್ಪಣಾಚಾರ ಮನೆ ಇತ್ತು, 400 ವರ್ಷದ ಮನೆ ಇತ್ತು. 2009 ಫ್ಲಡ್ಸಲ್ಲಿ ಮನೆ ಬಿದ್ದೋಯ್ತು. ಮಂತ್ರಾಲಯ ಮುಳುಗೋತಲ್ವಾಗ ಆ ಫ್ಲಡ್ಸಲ್ಲಿ ಮನೆ ಬಿದ್ದೋಯ್ತು. ಈ ಮತ್ತೆ ಕಟ್ಟಿದ್ದೀವಿ. ಈ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಪ್ಪಣಾಚಾರ್ಯರು 13 ವರ್ಷ ಜೊತೆಗಿದ್ರು. ಈ ಮನೆ ಅಪ್ಪಣಾಚಾರ ಮನೆ ಬೀಳೋಕ್ಕಿಂತ ಮುಂಚೆ ಹಿಂಗಿತ್ತು. ಹಳೇ ಮನೆ, ಮಣ್ಣಿನ ಮನೆ, ಎಲ್ಲ ಕಂಬಗಳ ಒಳಗೆ ರಾಯರು ಮಲಗ್ತಿರೋ ಜಾಗ ಇದು. ಈ ಕಡೆ ತಲೆ, ಈ ಕಡೆ ಕಾಲು. ಅವಾಗೆಲ್ಲ ರಂಗೋಲಿ ದೀಪ ಹಚ್ತಾ ಇದ್ರು. ಹೊರ ರಂಗೋಲಿ ಹಾಕಿಲ್ಲ, ರಾಯರು ವಿಶ್ರಾಂತಿ ತಗೊಳ್ಳೋ ಜಾಗ ಅದು. ಆ ಕಡೆ ತಲೆ, ಈ ಕಡೆ ಕಾಲು. ಅಂದರೆ ವಯಸ್ಸಿನಲ್ಲಿ ಅಪ್ಪಣಾಚಾರ್ಯ 2 ವರ್ಷ ರಾಯರಿಗಿಂತ ದೊಡ್ಡವರಾಗಿದ್ರು. ಅಂದ್ರೆ ಕೂಡ ರಾಯರಲ್ಲಿ ಮಲ್ಕೊಂಡ್ರೆ ಕಾಲತ್ತಿ ಕೂತ್ಕೊಂಡು ಗುರು ಸೇವೆ ಹೆಚ್ಚು ಅಂತ ಹೇಳಿ ಕಾಲೊತ್ತು ಸೇವೆ ಮಾಡ್ತಾಯಿದ್ರು. ಬೀಸಂಕಿಯಿಂದ ಬೀಸ್ತಾ ಇದ್ರು ಅಪ್ಪಣಾಚಾರ್ಯ ರಾಯರಿಗೆ. ಅಪ್ಪಣಾಚಾರ್ಯರು ಅಂದರೆ ನಮಗೆ ಮುತ್ತಾತ, ಗ್ರೇಟ್ ಗ್ರ್ಯಾಂಡ್ ಫಾದರ್ ನಮಗೆ ಅವರು. ಇನ್ನೊಂದು ವಿಷಯ, ಮನೆಯಲ್ಲಿ ಒಂದು ಹಾವಿನ ಹುತ್ತಿತ್ತು. ಆ ಹಾವಿನ ಹೆಸರು ಕೃಷ್ಣ ಸರ್ಪ. ಭಯಂಕರವಾದ ಕರಿ ಸರ್ಪ ಇತ್ತು ಮನೆಯಲ್ಲಿ. ಹಾವಿನ ಹುತ್ತಲ್ಲಿತ್ತು. ಆ ಕಾಯಟಿ ನೋಡಿ, ಹಾವಿನ ಹುತ್ತಲ್ಲಿತ್ತು. ಅಪ್ಪಣಾಚಾರ್ಯರು ಪೂಜೆ ಆದ ನಂತರ ಸರಿಯಾಗಿ 12 ಗಂಟೆ ಮಧ್ಯಾಹ್ನ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲು ಇಟ್ಕೊಂಡು ಕೂತ್ಕೋತಾ ಇದ್ರು. ಹಾವಿಗೆ ಹಾಲು ನೈವೇದ್ಯ ಇಡ್ತಾ ಇದ್ರು. ಅಲ್ಲಿ ಕೂತು ರಾಯರು ಮಲಗಿದಾರಲ್ಲ, ಅಲ್ಲಿ ಕೂತರು ಅಪ್ಪಣಾಚಾರ್ಯರು. ಆ ಕೃಷ್ಣ ಸರ್ಪ ಎಂಬ ಹಾವು ಹುತ್ತಿನಿಂದ ಹೊರಗೆ ಬಂದು ಅಲ್ಲಿ ಹಾಲು ಕುಡಿದು ಮತ್ತೆ ಪುನಃ ಹುತ್ತಲ್ಲಿ ಸೇರ್ತಾ ಇತ್ತು. ದಿನಾಗೂ ನಡೆಯೋ ಕಾರ್ಯಕ್ರಮ ಅದು. ಅದನ್ನು ನೋಡೋ ರಾಘವೇಂದ್ರ ಸ್ವಾಮಿಗಳು ಅಂತಾರೆ ಅಪ್ಪಣ್ಣಗೆ, ಬೃಂದಾವನ ಪ್ರವೇಶ ಆಗೋದು ಮುಂಚೆ ಅಪ್ಪಣ್ಣ ಮತ್ತು ಹಾವಿನ ಹುತ್ತು ಮನೆಯಲ್ಲಿದ್ದರೆ ಬರುವ ಜನರೇಷನಲ್ಲಿ ಮಕ್ಕಳಿಗೆ ದೊಡ್ಡವರಿಗೆ ಭಯ ಆಗುವುದಿಲ್ಲ ಅಂಥೇಳಿ ರಾಘವೇಂದ್ರ ಸ್ವಾಮಿಗಳು ಮಾಡ್ತಾರೆ. ಅವರು ಮಲಗಿರೋ ಜಾಗದಲ್ಲಿ ಕೂತ್ಕೊಂಡು ಆ ಹಾವಿನ ಹುತ್ತನ್ನು ಮನೆಯಿಂದ ತೆಗೆದಾಕೋಸ್ಕರ ದೇವರನ್ನ ಪ್ರಾರ್ಥನೆ ಮಾಡ್ಕೋತಾರೆ. ಆ ರಾಘವೇಂದ್ರ ಸ್ವಾಮಿ ಪ್ರಾರ್ಥನೆ ಕೇಳಿ ಆ ಕೃಷ್ಣ ಸರ್ಪ ಸ್ವಯಂಉದ್ಭವ ಶಿಲಾರೂಪ ಆಗ್ಬಿಡ್ತು. ಅಂದ್ರೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಡ್ತು ರಾಯರ ಪೌರ್ಣ ಪ್ರಾರ್ಥನೆಯಿಂದ. ಅದೇ ಕಲ್ಲನ್ನ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದ ಸ್ಥಾಪನೆ ಮಾಡ್ತಾರೆ. ನಾ ಕೃಷ್ಣ ಸರ್ಪ ಅಂತ ಹೇಳಿದ್ರ ಇಲ್ಲಿ ನೋಡಿ, ಹಾವಿನ ಹೆಡೆ ಇದು. ಹಾವಿನ ಹೆಡೆ ಮಧ್ಯ ಮಗು ಇದೆ. ಕೃಷ್ಣ ಕಾಣ್ತದೆ ನಿಮಗೆ, ಗುಂಡನ ಮುಖ ನೋಡಿ, ನವಿಲ್ ಗರೆ, ಕೈ ಕಾಲು ಶಂಕು ಚಕ್ರ, ತಲೆಗೆ ಬ್ಯಾಂಡು, ಚಿಕ್ಕ ಕಿರೀಟ, ಅಂಬೆಗಾಸ ಡೊಗ್ಗಾಕ್ಷ ಕಾಣ್ತಿದ್ಯಾ? ಸ್ವಯಂ ಒಡಮುಡಿದೆ ನೋಡಿ, ಹೇಗಿದೆ ಮಗು. ಅಂದ್ರೆ ಆ ಹಾವಿನ ಹೆಸರು ಕೃಷ್ಣ ಸರ್ಪ. ರಾಘವೇಂದ್ರ ಸ್ವಾಮಿಗಳ ಪ್ರಾರ್ಥನೆಗೆ ಹುತ್ತಿನಲ್ಲಿ ಹಾವು ಕಲ್ಲಾಗ್ಬಿಟ್ಟಿದೆ. ಹಾವಿನ ಹುತ್ತಿಲಿತ್ತು, ಮಣ್ಣಾಗದ ಹಾವು ಕಲ್ಲಾಗಿ ಬಂದ್ಬಿಡ್ತು. ಅದನ್ನ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದ ಸ್ಥಾಪನೆ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಸ್ಥಾಪನೆ ಮಾಡಿದ ದೇವರು ಅಪ್ಪಣ್ಣಾಚಾರ್ಯ ಸ್ಥಾಪನೆ ಆಂಜನೇಯ ಸ್ವಾಮಿ. ಇದು ಬಿಚ್ಚಾಲಿ ನಾಗಪ್ಪ ಅಂತ ಪ್ರಸಿದ್ಧ. ವಿಶ್ವ ವಿಷ್ಣು ಜಾಗೃತಿ ಅಂದರೆ ಯಾರಿಗಾದ್ರು ಸರ್ಪದೋಷ ಇದ್ದವರು, ಮಕ್ಕಳಾಗದಿದ್ದವರು, ಮದುವೆ ಆಗೋ ಹುಡುಗ ಹುಡುಗಿರು, health problems, financial problems, business problems, official problems, educational problems, court ಕೇಸ್ಗಳು, ಟ್ರಾನ್ಸ್ಫರ್ಸು, ವ್ಯವಸಾಯ, ನಿಮ್ಮಂತರ ಏನು ಪ್ರಾಬ್ಲಮ್ ಇದ್ರು ಬೇಡ್ಕೋಬೋದು. ಬೇಡ್ಕೊಳ್ಳೋ ರೀತಿ ಅಂತಂದರೆ ಕೈಯಲ್ಲಿ ಒಂದು ತೆಂಗಿನಕಾಯಿ ಹಾಕೊಂಡು ನಾಗಪ್ಪನ ಚೆನ್ನಾಗಿ ಬೇಡ್ಕೊಂಡು ಯಾರು ಕೋಶ ಬರ್ಕೊತಾ ಇದ್ರು ಅವ್ರ ಹೆಸರು, ಗೋತ್ರ, ನಕ್ಷತ್ರ ಅಂದ್ಕೊಂಡು ಸಂಕಲ್ಪ ಮಾಡಿ ನಾಗಪ್ಪ ಮುಂದೆ ಕಾಯಿ ಇಡಬೇಕು. ಆಮೇಲೆ ಅಭಿಷೇಕ ಮಾಡ್ತೀವಿ. ಪ್ರತಿ ಮಂಗಳವಾರ ನಾಗಪ್ಪಗೆ ಪಂಚ ಅಭಿಷೇಕ ಮಾಡ್ತೀವಿ. ಒಂದು ಮಂಗಳವಾರಕ್ಕೆ 200 ರೂಪಾಯಿ ಇರ್ತದೆ. ಬಸ್ಸವರು ಒಂದು ಮಂಗಳವಾರ, 3 ಮಂಗಳವಾರ, 5 ಮಂಗಳವಾರ ಬರ್ತಾರೆ. ಸ್ಪೆಷಲಿ ಸಂತಾನ, ಕಲ್ಯಾಣ, ಸರ್ಪದೋಷ ಇದ್ದವರು 5 ಮಂಗಳವಾರ ಬರ್ಸಿದ್ರೆ 5 ಮಂಗಳವಾರ ಬಂದರೆ 2 ಷಷ್ಠಿ ಬರ್ತದೆ. ಷಷ್ಠಿ ನಿಮಗೆಲ್ಲ ಗೊತ್ತು, ನಾಗಪ್ಪ ವಿಶೇಷ ದಿವಸ, ಒಂದು ನಾಗಪ್ಪ ವಿಶೇಷ ಶಕ್ತಿ ಇರ್ತದೆ. ಅನ್ಕೊಳ್ಳೋ ಕೆಲಸ ಬೇಕಾಗುತ್ತೆ. ಈ ರೀತಿ ಅದು ಮಂಗಳವಾರ ಯಾರು ದೇವರನ್ನ ಮುಟ್ಟಬೇಡಿ, ದೂರಿನ ಮುಟ್ಟಬೇಡಿ. ಏನು ಸಮಸ್ಯೆ ವಿಶೇಷ ದೇವರನ್ನ ಮುಟ್ಟಬಾರ್ದು.
ಸ್ನೇಹಿತರೆ, ಕೇಳಿದ್ರಲ್ಲ, ಅಪ್ಪಣ್ಣಾಚಾರ್ಯರ ವಂಶಸ್ಥರು ಏನು ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ವಾಸವಾಗಿದ್ದರು. ಈ ಮನೆಯಲ್ಲಿ ಅವರು ಬಂದಿರತಕ್ಕಂತಹ ರಾಯರ ಭಕ್ತರಿಗೆ ಪ್ರತಿಯೊಬ್ಬರು ಕೂಡ ಯಾರೇ ಭಕ್ತಾದಿಗಳು ಬರಲಿ, ಅವರು ಈ ಅಪ್ಪಣ್ಣಾಚಾರ್ಯರು ನೆಲೆಸಿರ್ತಕ್ಕಂತಹ ಮನೆ ಮತ್ತು ರಾಯರು 13 ವರ್ಷ ಇರತಕ್ಕಂತಹ ಮನೆಯ ಬಗ್ಗೆ ಮತ್ತು ರಾಯರು ಅವರ ಕೈಯಾರೇನೆ ಜೀವಂತವಾಗಿರ್ತಕ್ಕಂತಹ ಸರ್ಪವನ್ನು ಅವರು ಏನು ಶಿಲೆಯಾಗಿ ಮಾರ್ಪಾಡನ್ನು ಮಾಡ್ತಾರೆ. ಸೊ ಅದ್ರ ಬಗ್ಗೆ ಬಂದಿರತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಮಾಹಿತಿಯನ್ನು ಅವ್ರು ಕೊಡ್ತಾ ಹೋಗ್ತಾರೆ. ನಾವು ನೋಡ್ಬೋದು, ಇದು ಅಪ್ಪಣ್ಣಾಚಾರ್ಯ ಅವರ ಮನೆ. ಇಲ್ಲಿ ಏನು ರಂಗೋಲಿ ಎಲ್ಲ ಬಿಟ್ಟು ಏನು ನಡುವೆ ಸಗಣಿಯಿಂದ ಸಾರಿಸ್ಬಿಟ್ಟು ಏನು ಮಾಡಿದ್ದಾರೆ. ಸೊ ಈ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಮಲಗ್ತಾಯಿದ್ರು. 13 ವರ್ಷಗಳ ಕಾಲ ಪ್ರತಿನಿತ್ಯ ಅವರು ಇದೇ ಜಾಗದಲ್ಲಿ ಮಲಗ್ತಾಯಿದ್ರು. ಆ ಒಂದು ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಕಾಲುಗಳನ್ನು ಅಪ್ಪಣ್ಣಾಚಾರ್ಯರು ಒತ್ತುತ್ತಾ ಇದ್ದರು, ಅವರ ಸೇವೆಯನ್ನು ಮಾಡ್ತಾಯಿದ್ರು ಅಂತೇಳಿ ನೀವಿಲ್ಲಿ ನೋಡ್ಬೋದು. ಎಲ್ಲ ಒಂದು ಹಾಲ್ ತುಂಬ ಸಾಕ್ಷ್ಯಚಿತ್ರಗಳನ್ನು ವಿತ್ ಫ್ರೇಮ್ ಮಾಡಿ ಹಾಕಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರ ಬಾಲ್ಯದಿಂದ ಹಿಡಿದು ಅವರು ಬೃಂದಾವನಸ್ಥರಾಗುವವರೆಗೂ ಸಹ ಒಂದು ಸಾಕ್ಷ್ಯಚಿತ್ರಗಳನ್ನು ಹಾಕಿದ್ದಾರೆ. 1658ರಿಂದ ಅವರು ಬೃಂದಾವನಸ್ಥರಾಗುವವರೆಗೂ ಇದೇ ಮನೆಯಲ್ಲಿ ಇದೇ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಾಸವನ್ನು ಮಾಡ್ತಾಯಿದ್ರು ಅಂತೇಳಿ ನಾವು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಈ ಹೊತ್ತಿನ ವಿಶೇಷ ಆಗಿರುತ್ತೆ. ರಾಘವೇಂದ್ರ ಸ್ವಾಮಿಗಳವರ ವಾಸವಾಗಿರ್ತಕ್ಕಂತಹ ಈ ಒಂದು ಅಪ್ಪಣ್ಣಾಚಾರ್ಯರ ಮನೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ದಯಮಾಡಿ ವಿಡಿಯೋವನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇದುವರೆಗೆ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much.